Hi hello friends, welcome back my channel. ಇವತ್ತು ನೀವೆಲ್ಲ ನಿಮ್ಮ ತಲೆಗೆ ಡೈರೆಕ್ಟಾಗಿ ಮೆಹಂದಿನ ಅಪ್ಲೈ ಮಾಡ್ಕೊಳ್ಳೋ ಬದಲು ಈ ರೀತಿ ಒಂದು ಡಿಕಾಷನ್ನ ಮಾಡಿಕೊಂಡು ಮಾಡಿಕೊಂಡ್ರೆ ನಿಮ್ಮ ಕೂದಲಿಗೆ ಯಾವುದೇ ಒಂದು ಕೆಮಿಕಲ್ ಕೂಡ ಡೈರೆಕ್ಟಾಗಿ ಎಫೆಕ್ಟ್ ಆಗೋದಿಲ್ಲ ಹಾಗೂ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯೋದಕ್ಕೆ ಆರಂಭ ಆಗುತ್ತೆ ಹಾಗೂ ನಿಮ್ಮ ಕೂದಲಲ್ಲಿರೋ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಆದ ಕಾರಣ ನಾನಿವತ್ತು ನಿಮಗೊಂದು ಹೊಸ ರೀತಿಯಲ್ಲಿ ಈ ಮೆಹಂದಿನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ತಡ ಮಾಡಿ ಈ ಒಂದು ಡಿಕಾಷನ್ನ ಹೇಗೆ ಮಾಡ್ಬೋದು ಅಂತ ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ಮೊದಲು ಒಂದು ಚಿಕ್ಕದಾದ ಬೌಲ್ನ ಯೂಸ್ ಮಾಡಿಕೊಂಡು ಅದಕ್ಕೆ ನಮ್ಗೆ ಒಂದು ಮೆಹಂದಿ ಪ್ಯಾಕೆಟಷ್ಟು ಎಷ್ಟು ನೀರು ಬೇಕಾಗುತ್ತೆ ಅಷ್ಟನ್ನು ನಾನು ಇದರೊಳಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೂ ಗ್ಯಾಸ್ನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಹೊತ್ತು ನೀರು ಕಾದ ನಂತರ ನಾನು ಇದರೊಳಗೆ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಅದು ಕೂಡ ಫ್ರೆಶ್ ಆಗಿರೋದಂತೂ ಎಲ್ಲರ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ. ಕರಿಬೇವನ್ನ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ಕೂಡ ಆರಂಭವಾಗುತ್ತೆ. ಈ ಒಂದು ಕರಿಬೇವಿನಿಂದ ನಾವು ಹೇಗೆ ಡಿಕಾಷನ್ ಮಾಡ್ಕೊಳ್ಬೋದು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ಬೋದು. ಹೀಗೆ ಸ್ವಲ್ಪ ಹೊತ್ತು ಈ ಕರಿಬೇವನ್ನ ಈ ನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ. ಆ ನಂತರ ಈ ಕರಿಬೇವಿನಿಂದ ಕೂಡ ನಮ್ಮ ಕೂದಲು ಎಷ್ಟೇ ಡ್ಯಾಂಡ್ರಫ್ನ ಕಡಿಮೆ ಆಗ್ತಾ ಇಲ್ಲ ಅಂದರೂ ಕೂಡ ಈ ಒಂದು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಅದು ಕೂಡ ಈ ಕರಿಬೇವಿನಿಂದ ಕಡಿಮೆ ಆಗುತ್ತೆ. ಹಾಗೂ ನಾನು ಇದರೊಳಗೆ ಸ್ವಲ್ಪ ಮೆಂತ್ಯನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಮೆಂತ್ಯ ಕೂಡ ನಮ್ಮ ಕೂದಲು ಉದುರೋ ಸಮಸ್ಯೆ ಹಾಗೂ ನಮ್ದು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಮಾಡಲು ಈ ಒಂದು ಮೆಂತ್ಯನ ಎಲ್ಲರೂ ಯೂಸ್ ಮಾಡ್ಕೋತಾನೆ ಇರ್ತೇವೆ. ಹಾಗೂ ಈ ಡಿಕಾಷನ್ನಲ್ಲಿ ಕೂಡ ಯೂಸ್ ಮಾಡ್ಕೋತಾ ಇದ್ದೇನೆ ನಾನು ಇವತ್ತು. ಮೆಂತ್ಯೆಯಿಂದ ಕೂಡ ತುಂಬಾ ವಿಟಮಿನ್ಸ್ಗಳು ಇರೋದ್ರಿಂದ ಕೂಡ ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೂ ಹಾಗೂ ಕೂದಲು ಉದುರೋದು ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಕೂದಲು ದಟ್ಟವಾಗಿ ಬುಡದಿಂದ ಬೆಳಿಬೇಕು ಅಂದರೂ ಕೂಡ ಈ ಒಂದು ಮೆಂತ್ಯ ತುಂಬಾ ಹೆಲ್ಪ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ನೋಡ್ಬೋದು ನೀವು ಕೂಡ ಕರಿಬೇವು ಹಾಗೂ ಮೆಂತ್ಯ ಚೆನ್ನಾಗಿ ಕುದೀತಾ ಇರೋದೆ ಹಾಗೂ ಕಲರ್ ಕೂಡ ಚೇಂಜ್ ಆಗುತ್ತೆ. ಇದರಿಂದ ಕೂಡ ಇವೆರಡು ಚೆನ್ನಾಗಿ ಕುದ್ದ ನಂತರ ನೀವು ಏನು ಮಾಡಬೇಕು ಅಂತ ನಮ್ಮ ಮುಂದಿನ ಸ್ಟೆಪ್ನಲ್ಲಿ ಹೇಳ್ಕೊಡ್ತೇನೆ. ಕರಿಬೇವು ಹಾಗೂ ಮೆಂತ್ಯ ಒಂದೆರಡು ನಿಮಿಷಗಳ ಕಾಲ ಕುದ್ದಿದ ನಂತರ ನಾನು ಇದರೊಳಗೆ ನಾವು ಟೀ ಪುಡಿಯಲ್ಲಿ ಯೂಸ್ ಮಾಡ್ಕೊಳ್ಳುವಂಥ ಟೀನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಟೀ ಪುಡಿ ನೀವು ನಿಮ್ಗೆ ಬೇ ಎಷ್ಟು ಒಂದು ಟೀ ಸ್ಪೂನಷ್ಟು ಒಂದು ಕಾಲು ಚಮಚ ಹಾಕಿದ್ರೆ ಸಾಕು. ಟೀ ಪುಡಿಯಿಂದ ಕೂಡ ಕಲರ್ ಚೇಂಜ್ ಆಗುತ್ತೆ ಹಾಗೂ ನಮ್ಮ ಕೂದಲು ಶೈನಿಯಾಗಿ ಹಾಗೂ ಸಾಫ್ಟಾಗಿ ಕೂಡ ಕಾಣಲು ಆರಂಭವಾಗುತ್ತೆ. ಈ ಮೆಂತ್ಯೆಯಿಂದಲೂ ಕೂಡ ಸಾಫ್ಟಾಗಿ ನಮ್ಮ ಕೂದಲು ಮಾಡ್ಕೊಳ್ಬೋದು. ನೋಡ್ಬೋದು ಟೀ ಪುಡಿ ಹಾಕಿದ ನಂತರ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ ನೋಡ್ಬೋದು. ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಿಟ್ಟಿದೆ ಹಾಗೂ ಅದರಲ್ಲಿರುವ ಎಲ್ಲ ಪ್ರೋಟೀನ್ಸ್ಗಳು ಕೂಡ ಇದರಲ್ಲಿ ನೀರೊಳಗೆ ಆ್ಯಡ್ ಆಗಿರೋದು ಕೂಡ ನಾವು ಕಾಣ್ಬೋದು. ಹಾಗೂ ಈ ಒಂದು ಡಿಕಾಷನ್ ಫೈವ್ ಮಿನಿಟ್ಸ್ವರೆಗೂ ನಾವು ಹೀಗೆ ಕುದಿಸ್ಕೊಳ್ಬೇಕು. ಕುದ್ದಿದ ನಂತರ ಈ ಒಂದು ಡಿಕಾಷನ್ ಚೆನ್ನಾಗಿ ರೆಡಿ ಆಗುತ್ತೆ. ಆ ನಂತರ ನಾವು ಇದನ್ನು ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಹೀಗೂ ಕೂಡ ನಾವು ಮೆಹಂದಿನ ಆ್ಯಡ್ ಮಾಡ್ಕೋದೆ ಹೀಗೆ ಡಿಕಾಷನ್ ಮಾಡಿಕೊಂಡು ಕೂಡ ನಾವು ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬಹುದು. ಬೇಕಾದರೆ ನೀವು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಇದರಲ್ಲಿ ಮೆಹಂದಿನ ಆ್ಯಡ್ ಮಾಡಿಕೊಂಡು ಕೂಡ ನೀವು ಈ ಒಂದು ಡಿಕಾಷನ್ನ ಯೂಸ್ ಮಾಡ್ಕೊಳ್ಬಹುದು. ಈ ಮೂರು ಇಂಗ್ರೀಡಿಯೆಂಟ್ಸ್ ಒಟ್ಟಿಗೆ ಸೇರಿದ ನಂತರ ಕೂಡ ನಮಗೆ ಈ ಒಂದು ಮೆಂತ್ಯದಿಂದ ಕೂಡ ನಮಗೆ ತುಂಬ ಚೆನ್ನಾಗಿ ಕೂದಲು ದಟ್ಟವಾಗಿ ಕೂಡ ಬೆಳೆಯುತ್ತೆ ಹಾಗೂ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ನೋಡ್ಬೋದು ಈ ಒಂದು ಡಿಕಾಷನ್ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಫೈವ್ ಮಿನಿಟ್ಸ್ವರೆಗೂ ಇದನ್ನು ಕುದಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಹೊತ್ತು ಇದಕ್ಕೆ ತಣ್ಣಗಾಗಲು ಬಿಡಿ. ಹಾಗೆ ಬಿಸಿ ಇದ್ದಾಗ ಮೆಹಂದಿನ ಆ್ಯಡ್ ಮಾಡಿಕೊಂಡ್ರೆ ಮೆಹಂದಿ ಚೆನ್ನಾಗಿ ಅಪ್ಲೈ ಆಗೋದಿಲ್ಲ. ಹಾಗೂ ನಾನಿಲ್ಲಿ ಒಂದು ಕಬ್ಬಿಣದ ಕಡಾಯಿನ ಯೂಸ್ ಮಾಡ್ಕೋತಾ ಇದ್ದೇನೆ ಹಾಗೂ ಈ ಡಿಕಾಷನ್ನ ಅದರೊಳಗೆ ಶೋಧಿಸ್ಕೊಳ್ತಾ ಇದ್ದೇನೆ. ಯಾಕಂದರೆ ಮೇಲಿರುವ ಕರಿಬೇವು ಕೂಡ ಎಲ್ಲ ಅದರೊಳಗೆ ಆ್ಯಡ್ ಆಗಬಾರ್ದಲ್ವ, ಆದ ಕಾರಣ ಈ ಒಂದು ಡಿಕಾಷನ್ನ ಹೀಗೆ ನೀವು ಕೂಡ ಶೋಧಿಸ್ಕೊಳ್ಳಿ. ಹಾಗೂ ಈ ಡಿಕಾಷನ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಿಟ್ಟಿದೆ ಅಂತ. ಕಬ್ಬಿಣದ ಕಡಾಯಲ್ಲಿ ಹಾಕಿದ ನಂತರ ಮೆಹಂದಿ ಕಲರ್ ಕೂಡ ಚೆನ್ನಾಗಿ ಬ್ಲ್ಯಾಕ್ ಆಗಿ ಬರುತ್ತೆ ಹಾಗೂ ನಮ್ಮ ಕೂದಲಿಗೂ ಚೆನ್ನಾಗಿ ಶೈನಿಯಾಗಿ ಹಾಗೂ ಕೂದಲು ಕೂಡ ಬೇಗ ಬ್ಲ್ಯಾಕ್ ಆಗಿ ಕಾಣಲು ಕೂಡ ಆರಂಭವಾಗುತ್ತೆ. ಹೀಗೆ ನೀವು ಒಂದು ತಿಂಗಳಲ್ಲಿ ಎರಡು ಸಾರಿ ಆದರೂ ಹೀಗೆ ಮೆಹಂದಿನ ಅಪ್ಲೈ ಮಾಡಿಕೊಂಡ್ರೆ ಸಾಕು, ಪದೇ ಪದೇ ನಿಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗೂ ಹೀಗೆ ಡಿಕಾಷನ್ ಕೂಡ ಮಾಡಿ ನೀವು ಅಪ್ಲೈ ಮಾಡ್ಕೊಂಡು ಸ್ಪ್ರೇ ರೀತಿ ಅಪ್ಲೈ ಮಾಡಿಕೊಂಡ್ರೆ ಸಾಕು, ಕೂದಲು ಕೂಡ ಬೆಳೆಯಲು ಆರಂಭವಾಗುತ್ತೆ. ಹಾಗೂ ನಾನು ಈ ನೀರನ್ನ ಐದು ನಿಮಿಷಗಳ ಕಾಲ ತಣ್ಣಗಾಗಲು ಬಿಟ್ಟಿದ್ದೆ. ಆಮೇಲೆ ನಾನು ನೀಶಾ ಮೆಹಂದಿನ ಯೂಸ್ ಮಾಡ್ಕೋತೇನೆ ಯಾವಾಗಲೂ. ನೀಶಾ ಮೆಹಂದಿನ ಇದರೊಳಗೆ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ನೀಶಾ ಮೆಹಂದಿನ ಆ್ಯಡ್ ಮಾಡ್ಕೊಳ್ಬೋದು. ನೀರು ಕೂಡ ಚೆನ್ನಾಗಿ ಕಲರ್ ಬಿಟ್ಟಿದೆ ಹಾಗೂ ಬ್ಲ್ಯಾಕ್ ಆಗಿ ಕೂಡ ಕಾಣಿಸ್ತಾ ಇದೆ ಕಬ್ಬಿಣದ ಕಡಾಯದಲ್ಲಿ ಹಾಕಿದ ನಂತರ. neshamehandi ನಾನಿಲ್ಲಿ ಒಂದು ಪ್ಯಾಕೆಟ್ ಅಷ್ಟು ನೀಶಾ ಮೆಹಂದಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ, ನೋಡ್ಬೋದು. ಹೀಗೆ neshamehandi ಹಾಕ್ಕೊಂಡಿದ ನಂತರ ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಇದು ಗಟ್ಟಿ ಆಗಲು ಬಿಡದೆ ಕಲಸ್ಕೊಳ್ಳಿ, ಎಲ್ಲ ಕಡೆ ಗಟ್ಟಿ ಆಗುತ್ತೆ. ಆದ ಕಾರಣ ಹೀಗೆ ಈ ಒಂದು ಸ್ಪೂನ್ನ ಸಹಾಯದಿಂದ ಎಲ್ಲ ಮೆಹಂದಿ ಪಾಕೆಟ್ಗಳು ಹೀಗೆ ಒಡ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ಹೀಗೆ ನೀವು ಮೆಹಂದಿ ಕೂದಲು ಜಾಸ್ತಿ ಇದ್ದರೆ ಕೂಡ ಕೂದಲು ನೀವು ಮೆಹಂದಿ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಬಳಸ್ಕೊಳ್ಬಹುದು. ನಾನಿಲ್ಲಿ ಒಂದು ಪಾಕೆಟ್ ಅಷ್ಟೇ ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಜಾಸ್ತಿ ಎರಡು ಪಾಕೆಟ್ ಕೂಡ ಬಳಸ್ಕೊಳ್ಬೋದು neshamehandi. ನೀಶಾ ಮೆಹಂದಿಯಲ್ಲಿ ಜಾಸ್ತಿ ಕೆಮಿಕಲ್ ಇರೋದಿಲ್ಲ, ಆದ ಕಾರಣ ನಾನು ನೀಶಾ ಮೆಹಂದಿನೇ ಯೂಸ್ ಮಾಡ್ಕೋತೇನೆ ಯಾವಾಗಲೂ. ನೀವು ಕೂಡ ಅದೇ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು, ಅಥವಾ ನೀವು ಬೇರೆದು ಯೂಸ್ ಮಾಡಿಕೊಂಡ್ರೂ ನಡೆಯುತ್ತೆ, ನಿಮ್ಮ ಮೇಲೆ ಬಿಟ್ಟಿದ್ದದು. ನೋಡ್ಬೋದು ಈಗ ಚೆನ್ನಾಗಿ ಮೆಹಂದಿ ಕಲ್ತಿದೆ ಅಂತ. ಹಾಗೂ ನಾನಿದು ಒಂದು ಫಿಫ್ಟೀನ್ ಮಿನಿಟ್ಸ್ವರೆಗೂ ಹೀಗೆ ಬಿಟ್ಟು ಇಕ್ತೇನೆ, ಯಾಕಂದರೆ ಎಲ್ಲ ಕಬ್ಬಿಣದ ಕಪ್ಪಗಿರುವ ಎಲ್ಲ ಅಂಶಗಳು ಕೂಡ ಈ ಒಂದು ಮೆಹಂದಿಯಲ್ಲಿ ಕಲಿಬೇಕಲ್ವ, ಅದಕ್ಕೆ ಆದ ಕಾರಣ ಒಂದು ಹದಿನೈದು ನಿಮಿಷ ಈ ಮೆಹಂದಿನ ಹಾಗೆ ಬಿಟ್ಟಿದ್ದೆ. ಬಿಟ್ಟಿದ ನಂತರ ನಾನಿದು ಒಂದು ಬೌಲ್ನ ಯೂಸ್ ಮಾಡಿಕೊಂಡು ಈ ಮೆಹಂದಿನ ಅದರೊಳಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೆಹಂದಿನ ನೀವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹಾಗೂ ನಾನಿಲ್ಲಿ ಒಂದು ಬ್ರಷ್ನ ಸಹಾಯದಿಂದ ಈ ಮೆಹಂದಿನ ಅಪ್ಲೈ ಮಾಡ್ಕೋತೇನೆ. ನೀವು ಕೂಡ ಹೀಗೆ ಒಂದು ಬ್ರಷ್ನ ಸಹಾಯದಿಂದ ಮೆಹಂದಿನ ಈಸಿಯಾಗಿ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ನೋಡ್ಬೋದು, ಎಲ್ಲೆಲ್ಲಿ ಹೇ ವೈಟ್ ಹೇರ್ಸ್ ಇದೆ ಅಲ್ಲಲ್ಲಿ ಹೀಗೆ ಎಷ್ಟು ವೈಟ್ ಹೇರ್ಸ್ ಇದೆ ಅಂತ ಕಾಣ್ತಿರ್ಬೋದು. ಅಲ್ಲಲ್ಲಿ ಈ ಮೆಹಂದಿನ ಅಪ್ಲೈ ಮಾಡ್ಕೊಳ್ಬಹುದು. ಜಾಸ್ತಿಯಾಗಿ ವೈಟ್ ಹೇರ್ಸ್ ಒಳಗಡೆಯಿಂದನೇ ಆಗುತ್ತೆ ಜಾಸ್ತಿ ಜನಕ್ಕೆ. ಆದ ಕಾರಣ ಹೀಗೆ ಕೂದಲು ಚೆನ್ನಾಗಿ ಬಿಚ್ಚಿ ಹೀಗೆ ಮೆಹಂದಿನ ಅಪ್ಲೈ ಮಾಡಿದರೆ ಸಾಕು. ಅದು ಎಷ್ಟೇ ಒಂದು ತಿಂಗಳವರೆಗೂ ಹೀಗೆ ವೈಟ್ ಹೇರ್ಸ್ ಜಾಸ್ತಿ ಆಗೋದಿಲ್ಲ. ಹೀಗೆ ಒಂದು ಡಿಕಾಷನ್ನ ಮಾಡಿಕೊಂಡು ಅಪ್ಲೈ ಮಾಡಿದರೆ. ಎಲ್ಲೆಲ್ಲಿ ವೈಟ್ ಹೇರ್ಸ್ ಇರುತ್ತೆ ಅಲ್ಲಲ್ಲೆಲ್ಲ ಹೀಗೆ ಮೆಹಂದಿನ ಅಪ್ಲೈ ಮಾಡ್ಕೊಳ್ಳಿ. ಹಾಗೂ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಗಳ ಕಾಲ ಅಪ್ಲೈ ಮಾಡಿಕೊಂಡು ಈ ಮೆಹಂದಿನ ಹಾಗೆ ಬಿಡ್ಬೋದು. ಆ ನಂತರ ನೀವು ಯಾವುದೇ ಒಂದು ಶಾಂಪೂನ ಯೂಸ್ ಮಾಡ್ಕೊಳ್ಳದೆ ಹಾಗೆ ತಲೆ ಸ್ನಾನ ಮಾಡ್ಕೊಳ್ಬೋದು. ಮೆಹಂದಿ ಹಚ್ಚಿದ ನಂತರ ಸಡನ್ನಾಗಿ ಶಾಂಪೂನ ಯೂಸ್ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಡೇ ಆದರೆ ನೀವು ತಲೆ ಶಾಂಪೂನ ಹಾಕ್ಕೊಂಡು ಯೂ ತಲೆ ಸ್ನಾನ ಮಾಡ್ಕೊಳ್ಬೋದು. ನೀವು ಕೂಡ ಹೀಗೆ ಒಂದು ಈ ಮೆಹಂದಿನ ಯೂಸ್ ಮಾಡಿಕೊಂಡು ಹಾಗೂ ಕಮೆಂಟ್ ಬಾಕ್ಸಲ್ಲಿ ನನಗೂ ಕೂಡ ತಿಳಿಸಿ ಇಷ್ಟವಾದ.